ಟಾಪ್ 2 ಸ್ಥಾನದಲ್ಲಿ ಇರಬೇಕು ಅಂತ ಕನಸು ಕಂಡಿದ್ದ RCB ಕನಸು ಇದೀಗ ಛಿದ್ರವಾಗಿದೆ. ಹೌದು, ನಿನ್ನೆ ಗೆಲ್ಲಲೇಬೇಕಾದ ಮಹತ್ತರ ಪಂದ್ಯದಲ್ಲಿ RCB ಹೀನಾಯವಾಗಿ ಸೋತಿದೆ. ನಿನ್ನೆ ಲಕ್ನೋದ ಏಕನಾ ಸ್ಟೇಡಿಯಂನಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ಮತ್ತು RCB ಮುಖಾಮುಖಿಯಾಗಿದ್ವು. ಟಾಸ್ ಗೆದ್ದ RCB bowling ಅನ್ನ ಆಯ್ಕೆ ಮಾಡಿಕೊಳ್ಳುತ್ತೆ. ಇನ್ನು ಮೊದಲು ಬ್ಯಾಟ್ ಮಾಡಿದಂತಹ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಸ್ಫೋಟಕ ಆಟವಾಡಿ 6 ವಿಕೆಟ್ ನಷ್ಟಕ್ಕೆ ನಿಗದಿತ 20 ಓವರ್ಗಳಲ್ಲಿ 231 ರನ್ ಅನ್ನ ಕಲೆ ಹಾಕ್ತು. ಇನ್ನು 232 ರನ್ಗಳ ದೊಡ್ಡ ಗುರಿಯನ್ನ ಬೆನ್ನತ್ತಿದ RCBಗೆ ಉತ್ತಮ ಆರಂಭ ಏನು ಸಿಕ್ತು. ಆದರೆ ಮಧ್ಯಮ ಕ್ರಮಾಂಕದ ವೈಫಲ್ಯದಿಂದಾಗಿ ಕೇವಲ 189 ರನ್ಗೆ ತನ್ನ ಎಲ್ಲಾ ವಿಕೆಟ್ಗಳನ್ನ ಕಳೆದುಕೊಳ್ತು. ಅದರಲ್ಲೂ RCB team ಕೊನೆ 16 ರನ್ಗೆ 7 ವಿಕೆಟ್ಗಳನ್ನ ಕಳೆದುಕೊಳ್ತು. ಆ ಮೂಲಕ ಅಂಕಪಟ್ಟಿಯಲ್ಲಿ ಮೊದಲು ಅಥವಾ ಎರಡನೇ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ RCBಗೆ ನಿರಾಸೆ ಉಂಟಾಗಿದ್ದು, ಇದೀಗ ರನ್ ರೇಟ್ ಕೂಡ ಕುಸಿತವಾಗಿದ್ದು ಮೂರನೇ ಸ್ಥಾನಕ್ಕೆ RCB ಬಂದು ನಿಂತಿದೆ. ಒಂದು ವೇಳೆ RCB ಪಂದ್ಯವನ್ನ ಗೆದ್ದಿದ್ರೆ ಮೊದಲ ಸ್ಥಾನಕ್ಕೆ ಹೋಗೋದರ ಜೊತೆಗೆ ಲೀಗ್ ಹಂತದ ಕೊನೆಗೆ ಅಗ್ರ 2ನಲ್ಲಿ ಸ್ಥಾನ ಗಿಟ್ಟಿಸಿಕೊಳ್ಳುವಂತಹ ಅವಕಾಶವಿತ್ತು. ಆದ್ರೆ ಈಗ RCBಗೆ ನಂಬರ್ 1 ಮತ್ತು ನಂಬರ್ 2 ಸ್ಥಾನ ಕಷ್ಟವಾಗಿದೆ. ನಿನ್ನೆ RCB ತಂಡದಿಂದ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಉತ್ತಮ ಆರಂಭವನ್ನೇನೋ ಕೊಟ್ರು. ವಿರಾಟ್ ಕೊಹ್ಲಿ 43 ರನ್ ಅನ್ನ ಸಿಡಿಸಿದ್ರೆ ಫಿಲ್ ಸಾಲ್ಟ್ 62 ರನ್ಗಳನ್ನ ಕಲೆ ಹಾಕಿ 12ನೇ ಓವರ್ನಲ್ಲಿ ಔಟ್ ಆಗ್ತಾರೆ. ನಂತರ ಬಂದಂತಹ ಮಯಾಂಕ್ ಅಗರ್ವಾಲ್, ರಜತ್ ಪಟಿದಾರ್, ಜಿತೇಶ್, ಶೆಫರ್ಡ್, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ ಇವರು ಯಾರೂ ಕೂಡ ಅಂದುಕೊಂಡಂತಹ ಪ್ರದರ್ಶನವನ್ನ ನೀಡಲಿಲ್ಲ. ಇನ್ನು ನಿನ್ನೆ ಬೌಲರ್ಸ್ ಕೂಡ ಸಿಕ್ಕಾಪಟ್ಟೆ ರನ್ಸ್ ಅನ್ನ ಕೊಟ್ಟಿದ್ರಿಂದ ಸನ್ ರೈಸರ್ಸ್ ಹೈದರಾಬಾದ್ ದೊಡ್ಡ ಮೊತ್ತವನ್ನ ಕಲೆ ಹಾಕೋದಕ್ಕೆ ಸಾಧ್ಯವಾಯಿತು. ಅದರಲ್ಲೂ ಇಶಾನ್ ಕಿಶನ್ ಅಬ್ಬರಿಸಿದ್ದು 48 ಎಸೆತಗಳಲ್ಲಿ 7 ಬೌಂಡ್ರಿ, 5 ಸಿಕ್ಸರ್ಗಳೊಂದಿಗೆ 94 ರನ್ ಅನ್ನ ಸಿಡಿಸೋದ್ರ ಮೂಲಕ ತಂಡದ ಮೊತ್ತ ಹೆಚ್ಚಾಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು.